ಏನಾಯ್ತು ರೀ ಡ್ರೈವರ್ ಸಾಹೇಬ್ರ?
ಈ ಯಾ ಪಗಾರ ಸಾಲಲ್ಲಾಗೈತ್ರಿ, ಯಾ ಗೊತ್ತೇ ಆಗೋಲ್ಲೈತ್ರಿ ಯಾ ಪಗಾರ ಹಂಗ.
ಸಾಲ ಆಗಿತ್ತಂದ್ರೆ ಹೆಂಗೆ ರೀ?
ಈ ತಿಂಗಳುಗಳು ಚೇಂಜ್ ಮಾಡ ಬರಲ್ಲನ್ರಿ ಗೌರ್ಮೆಂಟ್. ಹೆಂಗ್ರ ಮಾಡ್ತಾರ? ಒಂದ್ ತಿಂಗ್ಳು ಯಾಕೆ ಮಾಡ್ತಾರ್ರಿ ಅವ್ರ?
ತಿಂಗ್ಳು
30 ದಿವ್ಸ ಯಾಕೆ ಮಾಡ್ತಾರೆ? 15 ದಿವ್ಸಕ್ಕೆ ಒಮ್ಮೆ ಒಂದ್ ತಿಂಗಳು ಮಾಡ್ಬೇಕ್ರಿ.
15 ದಿವ್ಸಿಗೆ ಒಂದು ತಿಂಗಳು ರೀ.
ಹಾಂ ರೀ, 15 ದಿವ್ಸಕ್ಕೆ ಒಂದ್ ತಿಂಗಳು ಮಾಡ್ಬೇಕ್ರಿ. 30 ದಿವ್ಸ ಯಾಕೆ ಮಾಡ್ತಾರ್ರಿ?
ಯಾಕೆ ನಿಮಗೇನು ತೊಂದರೆ ಏನಲ್ಲ ಅದತ್ರಿ?
ಈ 15 ದಿವ್ಸಕ್ಕೆ ಒಂದೇ ಆಗ್ಬೇಕ್ರಿ ಅದ್ರಿ. ಅದು ಗೌರ್ಮೆಂಟ್ 15 ದಿವ್ಸಕ್ಕೆ ಒಮ್ಮೆ ಒಂದ್ ತಿಂಗಳು ಆಗ್ಬೇಕ್ರಿ ಅದು.
ಇಲ್ರಿ, 15 ದಿವ್ಸದ ಒಂದು ತಿಂಗಳು ಮಾಡ್ಕೊಂಡ ನಿಮಗೆ ಫೈದೆ ಏನೈತ್ರಿ ಅದ್ರದ್ದು?
ಯಾ 30 ದಿನ ಭಾಳ ಒಂದ್ ವರ್ಷ ಆದಂಗ ಅಲ್ಲತ್ರಿ. 15 ದಿವ್ಸ ಮಾಡ್ಬೇಕ್ರಿ. ಅದೇ ಒಂದ್ ನಮಗ್ ಗಾಂವ್ ಅನ್ಸ್ಲಾತಪ್ಪ.
ಅಂದ್ರೆ ಇಲ್ರಿ, 15 ದಿನ ಆಗಿದ್ದಾನೆ ಪಗಾರ ಕಡಿಮೆ ಬೀಳತ್ತಾರೆ ನಿಮಗೆ.
ಅಂದ್ರ ಭಾಳ ದೂರ ಆಲತ್ರಿ ಇದ. ಅದ್ನ ಒಂದ್ ತಿಂಗಳು ಅಂದ್ರ 30 ದಿನ ಅಂದ್ರ ಒಂದ್ ವರ್ಷ ಹೊಡೆದಂಗ ಆಲತ್ರಿ.
ನೀವು ಒಂದು ಕೆಲಸ ಮಾಡ್ರಲೆ, ಈಗ JCB ಬಾಡಿಗೆನೇ ನೀವೇ ತೊಗೊಂಡ್ಬಿಡ್ರಲ್ಲ, ನನಗೆ ಪಗಾರ ಕೊಟ್ಬಿಡ್ರಿ, ಹಂಗೆ ಮಾಡ್ರಿ.
ಹಿಂಗೈತ್ರಿ, ಹಂಗ ಬ್ಯಾಡ್ರಿ. ಹಂಗ ಯಾನ್ ನಮ್ಮ ಅಂತ ರೊಕ್ಕ ಇಲ್ರಿ.
ಮತ್ತೆ ಹೆಂಗೆ ಮಾಡೋದು ನಿಮಗೆ? 15 ದಿನ ಸಣ್ಣ ಅದ ಮತ್ತು ತಿಂಗಳು ದೊಡ್ಡ ಅದು ಹೆಂಗೆ ತೆಗೆದು ಹೆಂಗೆ ಮಾಡೋದು ಹೆಂಗೆ ನಾವು?
ಈಗ ಗೌರ್ಮೆಂಟ್ದವ್ರಿಗೆ ಹೇಳಿ ಹಂಗ ಮಾಡ್ಬೇಕಾಗಿತ್ರಿ. ಅಂದ್ರ ಒಂದ್ 15 ದಿವ್ಸಕ್ಕೆ ಒಂದ್ ತಿಂಗಳೇ ಮಾಡ್ಬೇಕಾಗಿತ್ರಿ ಅದು.
ನೋಡ್ರಿ ನೋಡ್ರಿ, ಈಗ ನಮ್ಮ ಪ್ರಧಾನಮಂತ್ರಿ ಹೇಳಿ ಕ್ಯಾಬಿನೆಟ್ ಮೀಟಿಂಗ್ದಾಗ ಮಾತಾಡ್ಲಕ್ಕೆ ಹಚ್ಚುನ್ರಿ, ಅವರು ಮಾಡ್ತಾರೆ ಅದನ್ನ.
ಹ್ಮ್.
ಯಾರು ಮಾಡಿ ಅವ್ರು 15 ದಿನ ಮಾಡ್ರು ಮಾಡ್ಬೋದ್ರಿ, ಹೇಳಕ್ ಬರಂಗಿಲ್ಲ.
ಹ್ಮ್.
ಅವ್ರು ಹಂಗೆ ಅದಾರ, ಭಾರಿ ಅದಾರ, ಮಾಡ್ತಾರೆ. ಒಂದು ತಿಂಗಳು ಎಂತ 30 ದಿನ ಅಲ್ದ 15 ದಿನಕ್ಕೆ ಒಂದು ತಿಂಗಳು ಆಗಂಗೂ ಮಾಡ್ತಾರೆ ಅವ್ರು, ಫೇಮಸ್ ಅದಾರ. ನಿಮ್ಗೆ ಪಗಾರ ಡಬಲ್ ಸಿಗ್ತೈತೆ ಹೇಳ್ರಿ, ಏನ್ ಅಂಜಬೇಡ್ರಿ.
ಹಾ ಹಾ.